ರಗಡ್ ಚಂದ ಹಾಡ್ತೀಯ, ಆದ್ರ ಅವನವನ ಮನಿ ಎಷ್ಟು ಚಂದ ಬಿಲ್ಡಿಂಗ್ ಕಟ್ಸಿದ್ರು ಅಡಿಗೆ ಮನಿ ಕರ್ಗನ ಇರ್ತೈತಿ.
ನೀ ದೇವ್ರಾಣಿ ಮಾಡಿ ಹೇಳ,
ಹೆಂಗ್ ಕಾಣ್ತೀರಿ
ಎಲ್ಲ ಹಂಗ.
ನೀ ಇದನ್ನ ಕಾಪಿ ಮಾಡಿಯೋ ಇಲ್ಲೋ ದೋಸ್ತ? ನಿಂದು ಹವಾ ಇರ್ಬೇಕು, ಆದ್ರ ನಂಗೆ ಇಲ್ಲ ಅನ್ನಂಗಿಲ್ಲ. ಆದ್ರ ನಾ ಇದ್ದ ಜಗದಾಗ ನಿಂದೇನು ನಡೆಯಂಗಿಲ್ಲ.
ನಾ
ಯಾವಸ ಮಾಮ ನಿಂದೈತಿ ಬೇಡ ಬೇಡ, ನಾನೇ ಯಾವಸ್ತೀನಿ ಕೇಳ, ಸಾಕು ಬಿಡು ನಿಂದು.
ಗಂಟಿ ನೋಡಿರೇನ್ರಿ?
ಬಾರ್ಸ ಬಿಟ್ಟಿನ
ಕರೆ ಹೇಳ, ಒಮ್ಮೆರ ಕುಬಸ್ ಆಗೈತೇನ್ರಿ
ನಿಮ್ಮವ್ರ ಹೇಳ್ತಾನ. ಕುಬುಸ ಮದ್ವಿನ ಆಗಿಲ್ಲ, ಕುಬುಸ ಹೆಂಗಾಕತಿ ಹೇಳ ಅವ್ರಿಗೆ.
ಗಗರಿ ಬಿಟ್ಟಾಳ ಹುಡುಗಿ ಸೀರಿ ಒಟ್ಟಾಳ, ಗಗರಿ ಬಿಟ್ಟಾಳ ಹುಡುಗಿ ಸೀರಿ ಒಟ್ಟಾಳ, ಸೀರಿ ಗಗರಿ ಗದ್ದಲದಾಗ ಮನಿಮಾರ ಮರತಾಳ, ಸೀರಿ ಗಗರಿ ಗದ್ದಲದಾಗ ಮನಿಮಾರ ಮರತಾಳ, ಪುಟದ ಪುಡಿತಾಳ ಹುಡುಗಿ ಹರಿದ ಕುದುರೆ ಹತ್ಯಾಳ, ಪುಟದ ಪುಡಿತಾಳ ಹುಡುಗಿ ಹರಿದ ಕುದುರೆ ಹತ್ಯಾಳ.
ಆಗ ಹೇಳಿನ ದೋಸ್ತ, ನಾವೇನಾದ್ರೂ ಫೀಲಿಂಗ್ ಅಟ್ಟ ಜಾಡಿಸ್ತೀವತ್ತ. ಯಾವಸ್ತೀನಿ ಕೇಳಿಲಿ ಮಾಮ. ಮನಿ ಮಂದಿಗೆಲ್ಲ ಗೊತ್ತಾದರೂ ಬಿಟ್ಟಿದ್ದಿಲ್ಲ, ಏನಾದರೂ ನಿನ್ನಂತವ ಹುಟ್ಟುವುದಿಲ್ಲ. ತಪ್ಪ ಇಲ್ಲ ಗೆಳೆಯ ನಂದ, ಒಗೆಯ ಬ್ಯಾಡ ಪ್ರೀತಿ ಕೊಂದ, ಮನ್ನಿ ಮೋಸಾತ ಜೀವದ ಗೆಳೆಯರೆಂದ. ಬರವಲಿ ನಗವಲಿ ಊರ ಹೊರಗಿನ ಬೋರಿಗೆ ಬರವಲಿ, ಜೀವ ನೀನು ದೇಹ ನಾನು ಅಣತಿದೆಲ್ಲ ನನ್ನ ಮಾಮು.
ನಿಮಗ್ ಮೀಸ್ ಬಂದಾವನ್ರಿ?
ಎಲ್ಲ ದಾಡಿ ಬಂದ ಮಾಮ, ನಿನಗ ಆದ ಸೂಟಾಗಿಲ್ಲ, ಇದನ್ನ ಹಾಕ್ತೀನಿ ಹಿಡಿನ. ಹೆಂಗ್ ಕಾಣತ್ತಿ ನೋಡಿ, ಹುಲಿ ಹುಲಿ. ಅದ್ರ ನಮ್ ರೈತರ ಮಾಮಗಳು ಯಾರ ಇಲ್ಲಿ?
ಅರೆ ಹೋಲಿ.
ರೈತನ ಮಗ ನನ್ನ ಹುಡುಗ ಹಾಕ್ಯಾನ ಬರ್ಕೊಲ ಹೆಗಲಾಗ, ಸರ್ತೇನ ಹೋರಿ ಕಟ್ಟ್ಯಾನ ಹತ್ತಂತಾನ ಬಂಡ್ಯಾಗ, ಮದವಿಯ ವಯಸ್ಸ ಆಗಲು ನನಗ ಕೊಡತೀನೋ ನಿನಗ ಮುತ್ತ, ದಾಂಡೇಲಿ ಹೊಡೆಯನ ಸುತ್ತ, ರೈತಗ ರಣಿ ಅಕ್ಕಿ ನೀವತ್ತ. ರೈತನ
ಹತ್ತ ಬಾರ ಬಂಡ್ಯಾಗ ಇಣಕಿ ನೋಡ್ಬೇಡ ಕಿಟಕಿಯಾಗ, ಪಕ್ಕದ ಮನಿಯ ಪಂಚರಂಗಿ ಸಿಗುವಲಿ ನನ್ನ ತೆಕ್ಕ್ಯಾಗ.
ಮಾಮ, ನಿನಗ ಅದನ್ನ ಕೊಟ್ಟಿನಿ, ಇದನ್ನ ನನಗೆ ಕೊಡ.
ಡ್ರೆಸ್ ಭಾರಿ ಹೊಲಿಸಿರಿ.
1000 ರೂಪಾಯ? ಹಾ, ಮಾಮ 1000 ರೂಪಾಯಿ ಕೊಟ್ಟನ. ಕೊಡಲ್ಲ ಮತ್ತ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಇಲ್ಲ, ನಮ್ಮ ಕಾಕಣಿಕೆ ಕೊಟ್ರ ನೋಡು. ಹಾಕ್ಲಿ ಅವಂಗ ಇನ್ನೊಮ್ಮೆ.
ನೀ ತೋ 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 ತೋ.